ಟ್ರೇಡಿಂಗ್ನಲ್ಲಿ ನಿಮ್ಮ ಅತ್ಯಂತ ದೊಡ್ಡ ಶತ್ರು ಯಾರು ಎಂದು ನೀವು ಎಂದಾದರೂ ನಿಮ್ಮನ್ನು ಕೇಳಿಕೊಂಡಿದ್ದೀರಾ? ಅದು ಮಾರುಕಟ್ಟೆಯಲ್ಲ, ಸುದ್ದಿಗಳಲ್ಲ, ನಿಮ್ಮ ತಂತ್ರವೂ ಅಲ್ಲ. ನಿಜವಾದ ಶತ್ರು ನಿಮ್ಮ ಸ್ವಂತ ಮನಸ್ಸು. ನಿಜವಾದ ಶತ್ರು ಒಂದು ಪುಸ್ತಕ ಎಂದು ಹೇಳುವಂತೆ ನಿಮ್ಮ ಭಾವನೆಗಳು, ಅಭ್ಯಾಸಗಳು ಮತ್ತು ಮನಸ್ಸಿನ ವಿಧಾನಗಳನ್ನು ನೀವು ಅರ್ಥ ಮಾಡಿಕೊಳ್ಳುವವರೆಗೂ ಯಾವುದೇ ತಾಂತ್ರಿಕ ವಿಶ್ಲೇಷಣೆಯು ನಿಮಗೆ ಸ್ಥಿರ ಲಾಭವನ್ನು ನೀಡಲು ಸಾಧ್ಯವಿಲ್ಲ. ಆದ್ದರಿಂದ ನೀವು ಟ್ರೇಡಿಂಗ್ನಲ್ಲಿ ಕೇವಲ ಹಣ ಗಳಿಸಲು ಬಯಸುವುದಲ್ಲದೆ ವೃತ್ತಿಪರ, ಸ್ಥಿರ ಮತ್ತು ಮಾನಸಿಕವಾಗಿ ಬಲಿಷ್ಠ ವ್ಯಾಪಾರಿಯಾಗಿರಲು ಬಯಸಿದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಲೇಬೇಕು. ಅಧ್ಯಾಯ 1, ಭಾಗ 1. ನೀವು ಮಾರುಕಟ್ಟೆಯಿಂದ ಸೋಲುವುದಿಲ್ಲ, ನಿಮ್ಮಿಂದಲೇ ಸೋಲುತ್ತೀರಿ ಮತ್ತು ಈ ಸೋಲು ಅತ್ಯಂತ ದುಬಾರಿಯಾಗಿರುತ್ತದೆ. ಟ್ರೇಡಿಂಗ್ನಲ್ಲಿನ ವೈಫಲ್ಯಕ್ಕೆ ದೊಡ್ಡ ಕಾರಣ ಕೆಟ್ಟ ತಂತ್ರಜ್ಞಾನವಲ್ಲ, ಕೆಟ್ಟ ವ್ಯವಸ್ಥೆಯೂ ಅಲ್ಲ, ಆದರೆ ಒಂದು ಬಲೆಗೆ ಸಿಕ್ಕಿಹಾಕಿಕೊಳ್ಳುವ ಮಾನಸಿಕ ಬಲೆಯಾಗಿದೆ. ಈ ಮಾತು ಹೆಚ್ಚಿನ ಜನರು ಒಪ್ಪಿಕೊಳ್ಳಲು ಬಯಸದ ಸತ್ಯದಿಂದ ಪ್ರಾರಂಭವಾಗುತ್ತದೆ. ನಮ್ಮ ಭಾವನೆಗಳು ನಮ್ಮ ನಿರ್ಧಾರಗಳನ್ನು ಒಡೆಯುತ್ತವೆ ಅಥವಾ ನಿರ್ಮಿಸುತ್ತವೆ ಮತ್ತು ನಾವು ಈ ವಿಷಯವನ್ನು ನಿರ್ಲಕ್ಷಿಸಿದಾಗ ನಾವು ನಮ್ಮ ಹಣವನ್ನು ಮಾತ್ರವಲ್ಲ, ನಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳುತ್ತೇವೆ. ಪ್ರತಿಯೊಬ್ಬ ವ್ಯಾಪಾರಿಯೂ ಎಂದಾದರೂ ತನ್ನನ್ನು ತಾನೇ ಹೀಗೆ ಹೇಳಿಕೊಂಡಿದ್ದಾನೆ, ಈ ವ್ಯಾಪಾರ ತಪ್ಪು ಎಂದು ನನಗೆ ಗೊತ್ತಿತ್ತು, ಆದರೂ ನಾನು ಇದನ್ನು ತೆಗೆದುಕೊಂಡೆ. ಅಥವಾ ನಾನು ಲಾಭವನ್ನು ತೆಗೆದುಕೊಂಡೆ, ಆದರೆ ಬೇಗನೆ ತೆಗೆದುಕೊಂಡೆ ಮತ್ತು ಈಗ ನೋಡಿ ಅದು ಎಷ್ಟು ಮೇಲೆ ಹೋಗಿದೆ. ಇಂತಹ ಎಲ್ಲಾ ಆಲೋಚನೆಗಳು ಸಮಸ್ಯೆ ಹೊರಗಿಲ್ಲ, ನಮ್ಮೊಳಗಿದೆ ಎಂದು ತೋರಿಸುತ್ತವೆ. ಟ್ರೇಡಿಂಗ್ ಅಂದರೆ ಯಾವುದೇ ಯಂತ್ರವನ್ನು ಓಡಿಸುವುದಲ್ಲ, ಅದು ಒಂದು ಮಾನಸಿಕ ಯುದ್ಧ. ಪ್ರತಿ ವ್ಯಾಪಾರವು ನಿಮ್ಮ ಜ್ಞಾನದ ಪರೀಕ್ಷೆ ಮಾತ್ರವಲ್ಲ, ನಿಮ್ಮ ತಾಳ್ಮೆ, ಭಯ, ದುರಾಸೆ ಮತ್ತು ಸ್ವಯಂ ನಿಯಂತ್ರಣದ ಪರೀಕ್ಷೆಯೂ ಆಗಿದೆ. ಈಗ ಪ್ರಶ್ನೆ ಬರುವುದು, ನಾವು ನಮ್ಮನ್ನು ಹೇಗೆ ನಾಶ ಮಾಡಿಕೊಳ್ಳುತ್ತೇವೆ? ಲೇಖಕರು ಹೇಳುತ್ತಾರೆ, ನಾವು ನಮ್ಮ ಹಿಂದಿನ ಅನುಭವಗಳಿಗೆ ಅಜಾಗರೂಕತೆಯಿಂದ ಸಂಬಂಧಿಸಿದಾಗ ಅವು ನಮ್ಮನ್ನು ಮಾರುಕಟ್ಟೆಯ ಪ್ರತಿಯೊಂದು ಚಲನೆಯನ್ನು ಭಯ ಅಥವಾ ದುರಾಸೆಯ ಕನ್ನಡಕಗಳಿಂದ ನೋಡುವಂತೆ ಒತ್ತಾಯಿಸುತ್ತವೆ. ಉದಾಹರಣೆಗೆ, ನೀವು ಎಂದಾದರೂ ಒಂದು ದೊಡ್ಡ ನಷ್ಟವನ್ನು ಅನುಭವಿಸಿದ್ದರೆ, ಮುಂದಿನ ಬಾರಿ ಮಾರುಕಟ್ಟೆ ಸ್ವಲ್ಪ ಇಳಿದಾಗಲೂ ಅದರ ಹಿಂದೆ ಸರಿಯಾದ ಕಾರಣವಿದ್ದರೂ ನೀವು ಆತಂಕಕ್ಕೊಳಗಾಗಿ ವ್ಯಾಪಾರವನ್ನು ಮುಕ್ತಾಯಗೊಳಿಸುತ್ತೀರಿ. ಮತ್ತು ನೀವು ಒಮ್ಮೆ ದೊಡ್ಡ ಲಾಭ ಗಳಿಸಿದರೆ ಮುಂದಿನ ಬಾರಿ ನೀವು ಹೆಚ್ಚು ಅಪಾಯವನ್ನು ತೆಗೆದುಕೊಳ್ಳಲು ಪ್ರವೃತ್ತರಾಗುತ್ತೀರಿ. ಅಂದರೆ ನಿಮಗೆ ಎಷ್ಟು ತಾಂತ್ರಿಕ ಚಾರ್ಟ್ಗಳು, ಸೂಚಕಗಳು ಮತ್ತು ಸೆಟಪ್ಗಳು ಗೊತ್ತಿರಲಿ, ನಿಮ್ಮ ಭಾವನೆಗಳು ಪರೀಕ್ಷಿಸದೆ ಪ್ರಬಲವಾಗಿದ್ದರೆ ನೀವು ಅದೇ ತಪ್ಪುಗಳನ್ನು ಪುನರಾವರ್ತಿಸುತ್ತೀರಿ. ಇದರ ಸರಳ ಅರ್ಥವೇನೆಂದರೆ, ಟ್ರೆಂಡ್ ಲೈನ್ಸ್ ಮತ್ತು ಕ್ಯಾಂಡಲ್ಸ್ಟಿಕ್ಸ್ಗಿಂತ ಮೊದಲು ನೀವು ನಿಮ್ಮನ್ನು ಓದಬೇಕು.
ಈಗ ನಾವು ನಮ್ಮನ್ನು ಹೇಗೆ ಮೋಸ ಮಾಡುತ್ತೇವೆ ಎಂಬ ಮಾನಸಿಕತೆಯ ಬಗ್ಗೆ ಮಾತನಾಡೋಣ. ನಮ್ಮ ಮೆದುಳು ಎರಡು ವಿಷಯಗಳನ್ನು ಬಯಸುವುದಿಲ್ಲ. ಒಂದು, ವೈಫಲ್ಯವನ್ನು ಒಪ್ಪಿಕೊಳ್ಳುವುದು. ಎರಡು, ಅನಿಶ್ಚಿತತೆಯನ್ನು ಸಹಿಸಿಕೊಳ್ಳುವುದು. ಮತ್ತು ಈ ಎರಡೂ ವಿಷಯಗಳು ಪ್ರತಿದಿನ ಟ್ರೇಡಿಂಗ್ನಲ್ಲಿ ಬರುತ್ತವೆ. ಆದ್ದರಿಂದ ನೀವು ನಷ್ಟವನ್ನು ಅನುಭವಿಸಿದಾಗ ನಿಮ್ಮ ಅಹಂಕಾರಕ್ಕೆ ನೋವಾಗುತ್ತದೆ. ನೀವು ಒಂದು ಪ್ರವೇಶಕ್ಕಾಗಿ ಕಾಯುತ್ತಿರುವಾಗ ಫೋಮೋ ಹುಟ್ಟಿಕೊಳ್ಳುತ್ತದೆ ಮತ್ತು ನೀವು ವಿಜಯದ ವ್ಯಾಪಾರದಿಂದ ಬೇಗನೆ ಹೊರಬಂದಾಗ ಪಶ್ಚಾತ್ತಾಪ ನಿಮ್ಮನ್ನು ಕಾಡುತ್ತದೆ.
ಇವೆಲ್ಲವೂ ನಿಮ್ಮ ಟ್ರೇಡಿಂಗ್ ವ್ಯವಸ್ಥೆ ಅಥವಾ ಮಾರುಕಟ್ಟೆಯಿಂದಲ್ಲ, ಬದಲಾಗಿ ನಿಮ್ಮೊಳಗಿನ ಅಪೂರ್ಣ ಭಾವನಾತ್ಮಕ ಘರ್ಷಣೆಗಳು ಪ್ರಬಲವಾಗಿದ್ದಾಗ ಸಂಭವಿಸುತ್ತದೆ. ಲೇಖಕ ಹೇಳುತ್ತಾರೆ, ಪ್ರತಿ ವ್ಯಾಪಾರವೂ ಒಂದು ಕನ್ನಡಿಯಾಗಿದೆ. ಅದು ನೀವು ನಿಜವಾಗಿಯೂ ಯಾರು ಎಂಬುದನ್ನು ನಿಮಗೆ ತೋರಿಸುತ್ತದೆ. ನೀವು ಬೇಗನೆ ಲಾಭವನ್ನು ಬಯಸಿದ್ದರೆ, ಬೇರೆಯವರ ಸಲಹೆಯ ಮೇರೆಗೆ ವ್ಯಾಪಾರ ಮಾಡಿದರೆ ಅಥವಾ ಪ್ರತಿ ಬಾರಿಯೂ ಹಸಿವಿನಿಂದಿದ್ದರೆ, ಇದು ಟ್ರೇಡಿಂಗ್ನ ಸಮಸ್ಯೆ ಅಲ್ಲ, ಇದು ನಿಮ್ಮೊಳಗಿನ ಅಶಾಂತಿಯ ಅಭಿವ್ಯಕ್ತಿಯಾಗಿದೆ. ಆದ್ದರಿಂದ ನಿಮ್ಮ ಟ್ರೇಡಿಂಗ್ ಜರ್ನಲ್ ಅನ್ನು ಕೇವಲ ಲಾಭ ನಷ್ಟದಿಂದ ವಿಶ್ಲೇಷಿಸಬೇಡಿ. ಅದರಲ್ಲಿ ನಿಮ್ಮ ಭಾವನೆಗಳ ಭಾಷೆಯನ್ನು ಬರೆಯಿರಿ. ಪ್ರತಿ ಬಾರಿ ವ್ಯಾಪಾರ ಮಾಡುವಾಗ ನಿಮ್ಮನ್ನು ನೀವು ಪ್ರಶ್ನಿಸಿ, ನಾನು ಈ ವ್ಯಾಪಾರವನ್ನು ಏಕೆ ಮಾಡುತ್ತಿದ್ದೇನೆ? ಇದು ನನ್ನ ಯೋಜನೆಯ ಭಾಗವೇ ಅಥವಾ ಕೇವಲ ಒಂದು ಭಾವನಾತ್ಮಕ ಪ್ರತಿಕ್ರಿಯೆಯೇ? ನಾನು ಭಯ ಅಥವಾ ದುರಾಸೆಯಿಂದ ಪ್ರಭಾವಿತನಾಗಿದ್ದೇನೆಯೇ? ಇಲ್ಲಿ ಲೇಖಕರು ಒಂದು ಕಾರ್ಯಕ್ಷಮತೆಯ ಜರ್ನಲ್ ಇಡಬೇಕು ಎಂದು ಸಲಹೆ ನೀಡುತ್ತಾರೆ. ಅಲ್ಲಿ ನೀವು ಕೇವಲ ಪ್ರವೇಶ ನಿರ್ಗಮನವನ್ನು ಮಾತ್ರವಲ್ಲ, ಆ ಸಮಯದ ಮಾನಸಿಕ ಸ್ಥಿತಿಯನ್ನೂ ದಾಖಲಿಸಬೇಕು. ಈ ಅಭ್ಯಾಸವು ನಿಧಾನವಾಗಿ ನೀವು ತಪ್ಪಿಸಿಕೊಂಡ ಸತ್ಯವನ್ನು ನಿಮಗೆ ತೋರಿಸುತ್ತದೆ. ನಷ್ಟಕ್ಕೆ ಕಾರಣ ಮಾರುಕಟ್ಟೆಯಲ್ಲ, ನಿಮ್ಮ ಸ್ವಂತ ಪ್ರತಿಕ್ರಿಯೆಯೇ ಆಗಿತ್ತು. ಮತ್ತು ನೀವು ಈ ಸತ್ಯವನ್ನು ಹಿಡಿದುಕೊಂಡ ಕೂಡಲೇ ನಿಮ್ಮ ಬೆಳವಣಿಗೆ ಪ್ರಾರಂಭವಾಗುತ್ತದೆ. ಟ್ರೇಡಿಂಗ್ನಲ್ಲಿ ಹಣ ಗಳಿಸುವುದು ಒಂದು ವಿಷಯ, ಆದರೆ ನಿಮ್ಮನ್ನು ತಿಳಿದುಕೊಳ್ಳುವುದು ಮತ್ತು ನಿಮ್ಮ ಅಭ್ಯಾಸಗಳನ್ನು ಸರಿಪಡಿಸಿಕೊಳ್ಳುವುದು ಆ ಹಣವನ್ನು ಉಳಿಸಿಕೊಳ್ಳಲು ಕಲಿಸುತ್ತದೆ. ಏಕೆಂದರೆ ಪ್ರವೃತ್ತಿಯನ್ನು ಅನುಸರಿಸುವುದು ಸುಲಭ, ನಿಮ್ಮ ಮೇಲೆ ನಿಯಂತ್ರಣವಿಟ್ಟುಕೊಳ್ಳುವುದು ಕಠಿಣ. ಮತ್ತು ಈ ಅಧ್ಯಾಯದ ಅತ್ಯಂತ ಅಮೂಲ್ಯವಾದ ಪಾಠವೆಂದರೆ, ನೀವು ಹಲವು ಬಾರಿ ಟ್ರೇಡಿಂಗ್ ಅನ್ನು ಕಳೆದುಕೊಳ್ಳುವುದಿಲ್ಲ, ನೀವು ನಿಮ್ಮನ್ನು ಕೈಬಿಡುತ್ತೀರಿ. ಮತ್ತು ಜನರು ತಮ್ಮನ್ನು ಕೈಬಿಟ್ಟಾಗ ಯಾವುದೇ ತಂತ್ರ ಅವರನ್ನು ಉಳಿಸಲು ಸಾಧ್ಯವಿಲ್ಲ. ಅಧ್ಯಾಯ 1, ಭಾಗ 2: ನಿಮ್ಮ ವಿರುದ್ಧ ಕೆಲಸ ಮಾಡುವ ಪ್ರಕ್ರಿಯೆ. ಮೊದಲ ಭಾಗದಲ್ಲಿ ಟ್ರೇಡಿಂಗ್ ಸಮಯದಲ್ಲಿ ನಮ್ಮ ಭಾವನೆಗಳು ಹೇಗೆ ನಮ್ಮ ನಿರ್ಧಾರಗಳನ್ನು ನಿಯಂತ್ರಿಸುತ್ತವೆ ಎಂಬುದನ್ನು ನೀವು ತಿಳಿದುಕೊಂಡಿರಿ. ಈ ಭಾಗದಲ್ಲಿ ಲೇಖಕರು ಒಂದು ಹೆಜ್ಜೆ ಆಳವಾಗಿ ಹೋಗಿ ನಮ್ಮ ಸ್ವಯಂ ವಿನಾಶ, ಅಂದರೆ ಸೆಲ್ಫ್ ಸ್ಯಾಬೋಟಾಜ್ ಪ್ರಕ್ರಿಯೆಯನ್ನು ಅರ್ಥಮಾಡಿಕೊಳ್ಳಲು ಕಲಿಸುತ್ತಾರೆ.
ಇಲ್ಲಿ ಮೊದಲು ಬರುವುದು ಭಾವನಾತ್ಮಕ ಪ್ರಚೋದಕಗಳು. ಪ್ರತಿಯೊಬ್ಬ ವ್ಯಾಪಾರಿಯೂ ಒಂದು ದೌರ್ಬಲ್ಯವನ್ನು ಹೊಂದಿರುತ್ತಾನೆ. ಯಾವುದೇ ಭಯ, ಯಾವುದೇ ಅಸುರಕ್ಷತೆ, ಯಾವುದೇ ಹಳೆಯ ಅನುಭವ, ಅದು ಒಂದು ನಿರ್ದಿಷ್ಟ ಪರಿಸ್ಥಿತಿಯಲ್ಲಿ ಸಕ್ರಿಯಗೊಳ್ಳುತ್ತದೆ. ಲೇಖಕರು ಹೇಳುತ್ತಾರೆ, ಈ ಪ್ರತಿಕ್ರಿಯೆಗಳು ತಕ್ಷಣದ್ದಲ್ಲ. ಅವು ನಮ್ಮ ಬಾಲ್ಯ, ಸಮಾಜ ಅಥವಾ ಹಿಂದಿನ ಅನುಭವಗಳಿಂದ ನಾವು ಪಡೆದ ನಮ್ಮ ಅಚೇತನ ಮಾನಸಿಕ ಮಾದರಿಗಳಿಂದ ಬರುತ್ತವೆ. ಆದ್ದರಿಂದ ಟ್ರೇಡಿಂಗ್ನಲ್ಲಿ ಪದೇ ಪದೇ ಅದೇ ತಪ್ಪುಗಳನ್ನು ಮಾಡುವ ಜನರು ಅಜ್ಞಾನಿಗಳಲ್ಲ. ಅವರು ಕೇವಲ ತಮ್ಮ ಹಳೆಯ ಭಾವನಾತ್ಮಕ ಬಲೆಗಳಿಂದ ಮುಕ್ತರಾಗಲು ಸಾಧ್ಯವಾಗಿಲ್ಲ. ಈಗ ಪ್ರಶ್ನೆ, ಇದರಿಂದ ಹೊರಗೆ ಹೇಗೆ ಬರುವುದು? ಇಲ್ಲಿ ಲೇಖಕರು ಒಂದು ಶಕ್ತಿಶಾಲಿ ವಿಧಾನವನ್ನು ಹೇಳುತ್ತಾರೆ. ಅಂದರೆ ನಿರ್ದಯವಿಲ್ಲದೆ ಸ್ವಯಂ ವೀಕ್ಷಣೆ. ಅಂದರೆ ನಿಮ್ಮ ನಡವಳಿಕೆಯನ್ನು ನೋಡಿ, ಆದರೆ ಅದನ್ನು ಶಿಕ್ಷಿಸಬೇಡಿ ಅಥವಾ ದೋಷಿಸಬೇಡಿ. ಉದಾಹರಣೆಗೆ, ನೀವು ಯಾವುದೇ ಕಾರಣವಿಲ್ಲದೆ ಒಂದು ವ್ಯಾಪಾರವನ್ನು ತೆಗೆದುಕೊಂಡಿದ್ದರೆ, ನಿಮ್ಮನ್ನು ನೀವು ಹೀಗೆ ಹೇಳಿ, ನಾನು ಈ ವ್ಯಾಪಾರವನ್ನು ಏಕೆ ಮಾಡಿದೆ? ಇದು ನಿಜವಾದ ಸುಧಾರಣೆಯ ಆರಂಭ. ಈಗ ಲೇಖಕರು ಮತ್ತೊಂದು ಆಕರ್ಷಕ ಕಲ್ಪನೆಯನ್ನು ನೀಡುತ್ತಾರೆ. ನಿಮ್ಮ ವ್ಯಾಪಾರದ ಮಾದರಿಗಳು ನಿಮ್ಮ ಜೀವನ ಶೈಲಿ, ಆಲೋಚನೆಗಳು, ಸಂಬಂಧಗಳವರೆಗೆ ವ್ಯಕ್ತಪಡಿಸುತ್ತವೆ. ನೀವು ಜೀವನದಲ್ಲಿ ಪದೇ ಪದೇ ವಿಷಯಗಳನ್ನು ತಪ್ಪಿಸಿಕೊಂಡರೆ, ನಿರ್ಧಾರ ತೆಗೆದುಕೊಳ್ಳಲು ಹೆದರಿದರೆ ಅಥವಾ ಬೇರೆಯವರ ಅಭಿಪ್ರಾಯಗಳಿಂದ ಪ್ರಭಾವಿತರಾಗಿದ್ದರೆ, ಈ ಅಭ್ಯಾಸಗಳು ನಿಮ್ಮ ಟ್ರೇಡಿಂಗ್ನಲ್ಲಿಯೂ ಕಾಣಿಸುತ್ತವೆ. ಆದ್ದರಿಂದ ಕೇವಲ ಟ್ರೇಡಿಂಗ್ ವ್ಯವಸ್ಥೆಯನ್ನು ಸರಿಪಡಿಸಿದರೆ ಸಾಲದು. ನೀವು ನಿಮ್ಮ ಆಲೋಚನೆ, ನಡವಳಿಕೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಅಭ್ಯಾಸಗಳನ್ನು ಬದಲಾಯಿಸದಂತೆ ಟ್ರೇಡಿಂಗ್ನಲ್ಲಿ ಸ್ಥಿರತೆ ಬರುವುದಿಲ್ಲ.
ಈಗ ಲೇಖಕರು ಒಂದು ಆಳವಾದ ಮಾತನ್ನು ಹೇಳುತ್ತಾರೆ. ಭಾವನಾತ್ಮಕ ಶಿಸ್ತು ಎಂದರೆ ನಿಮ್ಮ ಭಾವನೆಗಳನ್ನು ಹತ್ತಿಕ್ಕುವುದಲ್ಲ, ಅದರ ಅರ್ಥ ಅವುಗಳನ್ನು ಅರ್ಥ ಮಾಡಿಕೊಂಡು ನಿರ್ವಹಿಸುವುದು. ಭಾವನೆಗಳನ್ನು ಹತ್ತಿಕ್ಕುವುದು ನಿಮ್ಮನ್ನು ಯಂತ್ರವನ್ನಾಗಿ ಮಾಡುವುದಿಲ್ಲ, ಬದಲಾಗಿ ನಿಧಾನವಾಗಿ ಒಳಗಿನಿಂದ ಖಾಲಿಯಾಗುತ್ತದೆ. ಸರಿಯಾದ ಮಾರ್ಗವೆಂದರೆ ಅವುಗಳನ್ನು ಗುರುತಿಸುವುದು, ಒಪ್ಪಿಕೊಳ್ಳುವುದು ಮತ್ತು ನಿಯಂತ್ರಿಸುವುದು. ಹೇಗೆ ಒಬ್ಬ ಪೈಲಟ್ ಗಾಳಿಯ ರಭಸವನ್ನು ನಿರ್ಲಕ್ಷಿಸುವುದಿಲ್ಲ, ಬದಲಾಗಿ ಅದಕ್ಕನುಗುಣವಾಗಿ ವಿಮಾನವನ್ನು ಹೊಂದಿಸಿಕೊಳ್ಳುತ್ತಾನೆ, ಹಾಗೆಯೇ ಒಬ್ಬ ವೃತ್ತಿಪರ ವ್ಯಾಪಾರಿಯು ತನ್ನ ಭಾವನೆಗಳನ್ನು ಒಪ್ಪಿಕೊಂಡು ಅದಕ್ಕನುಗುಣವಾಗಿ ತನ್ನ ತಂತ್ರವನ್ನು ಬದಲಾಯಿಸುತ್ತಾನೆ. ಮುಂದಿನ ದೊಡ್ಡ ವಿಷಯವೆಂದರೆ ಪರ್ಫೆಕ್ಷನಿಸಂ. ಅನೇಕ ವ್ಯಾಪಾರಿಗಳು ತಾವು ಪ್ರತಿ ಬಾರಿಯೂ ಸರಿಯಾಗಿರಬೇಕು, ಪ್ರತಿ ವ್ಯಾಪಾರದಲ್ಲಿ ಗೆಲ್ಲಬೇಕು ಎಂದು ಭಾವಿಸುತ್ತಾರೆ. ಆದರೆ ಲೇಖಕರು ಹೇಳುತ್ತಾರೆ, ಈ ಆಲೋಚನೆ ಟ್ರೇಡಿಂಗ್ನಲ್ಲಿ ಅತ್ಯಂತ ಹಾನಿಕಾರವಾಗಿದೆ. ಏಕೆಂದರೆ ನೀವು ಪ್ರತಿ ಬಾರಿಯೂ ಗೆಲ್ಲುವ ನಿರೀಕ್ಷೆ ಇಟ್ಟಾಗ ಒಂದು ಸಣ್ಣ ನಷ್ಟವೂ ನಿಮ್ಮನ್ನು ನಿರಾಶೆಗೊಳಿಸುತ್ತದೆ. ಟ್ರೇಡಿಂಗ್ನಲ್ಲಿ ಸ್ಥಿರತೆ ಅಂದರೆ ನಷ್ಟ ಮತ್ತು ಗೆಲುವು ಎರಡನ್ನೂ ಒಪ್ಪಿಕೊಳ್ಳುವುದು. ಇದೇ ದೀರ್ಘಾವಧಿಯ ಯಶಸ್ಸಿಗೆ ಆಧಾರ ಎಂಬುದನ್ನು ನೆನಪಿಡಿ.
ಕೊನೆಯಲ್ಲಿ ಲೇಖಕರು ಈ ಅಧ್ಯಾಯದ ಸಾರಾಂಶವನ್ನು ಹೇಳುತ್ತಾರೆ. ನಿಮ್ಮ ನಿಜವಾದ ಶತ್ರು ಮಾರುಕಟ್ಟೆಯಲ್ಲ, ನಿಮ್ಮ ಅಜ್ಞಾತ ಮನಸ್ಸು. ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವುದೇ ಅತ್ಯಂತ ದೊಡ್ಡ ತಾಂತ್ರಿಕ ಕೌಶಲ್ಯ. ನಿಮ್ಮನ್ನು ನೋಡುವುದು, ಒಪ್ಪಿಕೊಳ್ಳುವುದು ಮತ್ತು ಸರಿಪಡಿಸಿಕೊಳ್ಳುವ ಅಭ್ಯಾಸವೇ ಟ್ರೇಡಿಂಗ್ನಲ್ಲಿ ದೀರ್ಘಾವಧಿಯ ಯಶಸ್ಸನ್ನು ತರುತ್ತದೆ. ಮತ್ತು ಈ ಅಧ್ಯಾಯದ ಅತ್ಯಂತ ಪ್ರತಿಧ್ವನಿಸುವ ವಾಕ್ಯವೆಂದರೆ ಅಧ್ಯಾಯ 2, ಭಾಗ 1. ತಮ್ಮನ್ನು ತಾವು ತಪ್ಪಿಸಿಕೊಂಡವರು ಯಾವಾಗಲೂ ಮಾರುಕಟ್ಟೆಯಲ್ಲಿ ಏನಾದರೂ ಹುಡುಕುತ್ತಾರೆ ಮತ್ತು ಕೊನೆಗೆ ಅವರ ಬಳಿ ಈಗಾಗಲೇ ಇದ್ದ ಎಲ್ಲವನ್ನೂ ಕಳೆದುಕೊಳ್ಳುತ್ತಾರೆ. ಎರಡನೇ ಅಧ್ಯಾಯದಲ್ಲಿ ಲೇಖಕರು ಅತ್ಯಂತ ಪ್ರಮುಖವಾದ ಮಾನಸಿಕ ಸತ್ಯದ ಕಡೆಗೆ ಗಮನ ಸೆಳೆಯುತ್ತಾರೆ. ಅದು ಟ್ರೇಡಿಂಗ್ ಕೇವಲ ನಿರ್ಧಾರಗಳ ಯುದ್ಧವಲ್ಲ, ಅದು ಗುರುತಿನ ಯುದ್ಧವೂ ಆಗಿದೆ. ಏಕೆಂದರೆ ತಾನು ಯಾರು ಎಂದು ತನಗೆ ಗೊತ್ತಿಲ್ಲದ ವ್ಯಕ್ತಿ ಮಾರುಕಟ್ಟೆಯಲ್ಲಿ ಏನನ್ನು ಹುಡುಕುತ್ತಾನೆ? ಅನೇಕ ಜನರು ಹಣ ಗಳಿಸಲು ಟ್ರೇಡಿಂಗ್ ಪ್ರಾರಂಭಿಸುತ್ತಾರೆ, ಆದರೆ ನಿಧಾನವಾಗಿ ಅವರು ತಮ್ಮ ಇಡೀ ಆತ್ಮಮೂಲ್ಯವನ್ನು ಆ ಯಶಸ್ಸಿನೊಂದಿಗೆ ಜೋಡಿಸಿಕೊಳ್ಳುತ್ತಾರೆ. ಒಂದು ಗೆಲುವು ಮತ್ತು ಅವರು ತಮ್ಮನ್ನು ಪ್ರತಿಭಾನ್ವಿತರು ಎಂದು ಭಾವಿಸುತ್ತಾರೆ. ಒಂದು ಸೋಲು ಮತ್ತು ಅವರು ತಮ್ಮನ್ನು ವಿಫಲರು ಎಂದು ಭಾವಿಸುತ್ತಾರೆ. ಇಲ್ಲಿ ಲೇಖಕರು ಒಂದು ಆಳವಾದ ಮಾತನ್ನು ಹೇಳುತ್ತಾರೆ. ಅಂದರೆ ಪ್ರತಿ ವ್ಯಾಪಾರದಿಂದ ನಿಮ್ಮ ಆತ್ಮಗೌರವವು ಜೋಡಣೆಯಾಗಿದ್ದರೆ ನೀವು ಟ್ರೇಡಿಂಗ್ ಮಾಡುತ್ತಿಲ್ಲ, ನೀವು ಒಂದು ಭಾವನಾತ್ಮಕ ತೊಟ್ಟಿಲಿನಲ್ಲಿ ತೂಗಾಡುತ್ತಿದ್ದೀರಿ. ಈಗ ವ್ಯಾಪಾರಿಗಳನ್ನು ತಪ್ಪುದಾರಿಗೆ ಕೊಂಡೊಯ್ಯುವ ಆ ಗುರುತಿನ ಬಲೆಯ ಬಗ್ಗೆ ಮಾತನಾಡೋಣ. ಇದಕ್ಕಾಗಿ ಅವರು ಟ್ರೇಡಿಂಗ್ ಅನ್ನು ಕೆಲಸದಂತೆ ಮಾಡಲು ಪ್ರಾರಂಭಿಸುತ್ತಾರೆ. ಉತ್ತಮ ಸೆಟಪ್ ಇರಲಿ ಅಥವಾ ಇಲ್ಲದಿರಲಿ, ಅವರು ಪ್ರತಿದಿನ ವ್ಯಾಪಾರ ಮಾಡುತ್ತಾರೆ. ಏಕೆ? ಏಕೆಂದರೆ ಅವರು ವ್ಯಾಪಾರ ಮಾಡದಿದ್ದರೆ ಅವರು ವ್ಯಾಪಾರಿಗಳಲ್ಲ ಎಂದು ಅವರಿಗೆ ಅನಿಸುತ್ತದೆ. ಈ ಮಾನಸಿಕತೆ ನಿಮ್ಮನ್ನು ವ್ಯಾಪಾರಿಯಾಗಿ ಮಾಡುವುದಿಲ್ಲ, ಇದು ನಿಮ್ಮನ್ನು ಅಶಾಂತಿಯಲ್ಲಿ ಸ್ಥಿರತೆಯನ್ನು ಹುಡುಕುವ ವ್ಯಕ್ತಿಯಾಗಿ ಬದಲಾಯಿಸುತ್ತದೆ. ಲೇಖಕರು ಹೇಳುತ್ತಾರೆ, ನೀವು ನಿಮ್ಮ ವ್ಯಾಪಾರಗಳಲ್ಲ, ನಿಮ್ಮ ಗುರುತು ನಿಮ್ಮ ಫಲಿತಾಂಶಗಳಿಂದ ಪ್ರತ್ಯೇಕವಾಗಿರಬೇಕು. You are not your trades. Your identity must be separate from your outcomes. ಅಂದರೆ ನೀವು ಆಲೋಚಿಸುವ, ಅಭ್ಯಾಸ ಮಾಡುವ, ನಿರ್ಧಾರ ತೆಗೆದುಕೊಳ್ಳುವ ಒಬ್ಬ ವ್ಯಕ್ತಿ, ಆದರೆ ಪ್ರತಿ ನಿರ್ಧಾರದ ಫಲಿತಾಂಶ ಕೇವಲ ಒಂದು ಅನುಭವ, ನಿಮ್ಮ ಮೌಲ್ಯಮಾಪನವಲ್ಲ. ಆದ್ದರಿಂದ ಲೇಖಕರು ನೀವು ಸ್ವಯಂ ವ್ಯಾಖ್ಯಾನವನ್ನು ಆಂತರಿಕವಾಗಿ ಮಾಡಿ, ಬಾಹ್ಯವಾಗಿ ಅಲ್ಲ ಎಂದು ಸಲಹೆ ನೀಡುತ್ತಾರೆ. ಬಾಹ್ಯ ಗುರುತು ಹೀಗೆ ಹೇಳುತ್ತದೆ, ನಾನು ಹಣ ಗಳಿಸಿದರೆ ನಾನು ಯಶಸ್ವಿ. ಆಂತರಿಕ ಗುರುತು ಹೀಗೆ ಹೇಳುತ್ತದೆ, ನಾನು ನನ್ನ ಪ್ರಕ್ರಿಯೆಯನ್ನು ಅನುಸರಿಸಿದರೆ ನಾನು ಯಶಸ್ವಿ, ಫಲಿತಾಂಶ ಏನೇ ಆಗಿರಲಿ. ಈಗ ಈ ಅಧ್ಯಾಯದಲ್ಲಿ ಲೇಖಕರು ಮತ್ತೊಂದು ಭ್ರಮೆಯನ್ನು ಮುರಿಯುತ್ತಾರೆ. ಅದು ಆತ್ಮವಿಶ್ವಾಸವು ಯಾವುದೇ ದೃಢೀಕರಣ ಅಥವಾ ಸಕಾರಾತ್ಮಕ ಆಲೋಚನೆಯಿಂದ ಬರುವುದಿಲ್ಲ. ನಿಜವಾದ ಆತ್ಮವಿಶ್ವಾಸವು ಅಭ್ಯಾಸ, ರಚನೆ ಮತ್ತು ಸ್ವಯಂ ಅರಿವಿನಿಂದ ಬರುತ್ತದೆ. ನೀವು ನಿಮ್ಮ ವ್ಯವಸ್ಥೆಯನ್ನು ಪರೀಕ್ಷಿಸಿದಾಗ, ನಿಮ್ಮ ಭಾವನೆಗಳನ್ನು ದಾಖಲಿಸಿದಾಗ, ನಿಮ್ಮ ಪ್ರತಿ ನಿರ್ಧಾರವನ್ನು ಪರಿಶೀಲಿಸಿದಾಗ ಆಗ ಆತ್ಮವಿಶ್ವಾಸ ಬರುತ್ತದೆ. ಏಕೆಂದರೆ ನೀವು ನಿಮ್ಮ ಪ್ರಕ್ರಿಯೆಯಲ್ಲಿ ಪ್ರಾಮಾಣಿಕರಾಗಿದ್ದೀರಿ ಎಂದು ನಿಮಗೆ ನಂಬಿಕೆಯಿರುತ್ತದೆ.
ಲೇಖಕರು ಹೇಳುತ್ತಾರೆ, ಟ್ರೇಡಿಂಗ್ ಒಂದು ಪ್ರದರ್ಶನ ಚಟುವಟಿಕೆ, ಕ್ರೀಡೆ ಅಥವಾ ಸಂಗೀತದಂತೆ. ಮತ್ತು ಹೇಗೆ ಒಬ್ಬ ಸಂಗೀತಕಾರ ಅಥವಾ ಆಟಗಾರ ನಿರಂತರವಾಗಿ ಅಭ್ಯಾಸ ಮಾಡುತ್ತಾನೋ, ತನ್ನ ವಿಡಿಯೋವನ್ನು ಪದೇ ಪದೇ ನೋಡುತ್ತಾನೋ, ಹಾಗೆಯೇ ಒಬ್ಬ ನಿಜವಾದ ವ್ಯಾಪಾರಿಯು ಮಾನಸಿಕ ಕಾರ್ಯಕ್ಷಮತೆಯ ತರಬೇತಿಯನ್ನು ಪಡೆಯುತ್ತಾನೆ.
ಈಗ ಮತ್ತೊಂದು ನಿರ್ಲಕ್ಷಿತ ಅಂಶದ ಬಗ್ಗೆ ಮಾತನಾಡೋಣ: ಬರ್ನ್ಔಟ್ ಮತ್ತು ಭಾವನಾತ್ಮಕ ನಿರಾಸಕ್ತಿ. ಅನೇಕ ಜನರು ತಮಗೆ ಸೋಮಾರಿತನವಿದೆ, ಸಮಯ ಸಿಗುತ್ತಿಲ್ಲ, ದಾರಿ ತಪ್ಪಿದ್ದಾರೆ ಎಂದು ಭಾವಿಸುತ್ತಾರೆ. ಆದರೆ ನಿಜವಾಗಿ ಅವರು ಭಾವನಾತ್ಮಕವಾಗಿ ದಣಿದಿದ್ದಾರೆ. ಏಕೆ? ಏಕೆಂದರೆ ಅವರು ತಮ್ಮ ಟ್ರೇಡಿಂಗ್ ಗುರುತನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆಂದರೆ, ಪ್ರತಿದಿನ ಗೆಲ್ಲುವುದು ಅಗತ್ಯವೆಂದು ಭಾವಿಸುತ್ತಾರೆ. ಪ್ರತಿ ನಷ್ಟವೂ ವೈಯಕ್ತಿಕ ಅವಮಾನ ಎಂದು ಭಾವಿಸುತ್ತಾರೆ. ಮತ್ತು ನಿಧಾನವಾಗಿ ಮೆದುಳು ದಣಿಯುತ್ತದೆ, ದೇಹವೂ ದಣಿಯುತ್ತದೆ ಮತ್ತು ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯವೂ ದುರ್ಬಲಗೊಳ್ಳುತ್ತದೆ. ಆದ್ದರಿಂದ ಲೇಖಕರು ಹೇಳುತ್ತಾರೆ, ಮಾನಸಿಕ ಆಯಾಸವನ್ನು ಗುರುತಿಸಿ. ವಿರಾಮ ತೆಗೆದುಕೊಳ್ಳುವುದು ದುರ್ಬಲತೆಯಲ್ಲ, ಬದಲಾಗಿ ವೃತ್ತಿಪರ ಶಿಸ್ತು. ಮತ್ತು ನಿಮ್ಮ ಗುರುತನ್ನು ನಿಮ್ಮ ಮೌಲ್ಯ ಮತ್ತು ಬೆಳವಣಿಗೆಯೊಂದಿಗೆ ಜೋಡಿಸಿ, ದೈನಂದಿನ ಫಲಿತಾಂಶಗಳೊಂದಿಗೆ ಅಲ್ಲ. ನಿಮ್ಮ ಟ್ರೇಡಿಂಗ್ ಏನನ್ನಾದರೂ ಸಾಬೀತುಪಡಿಸುವ ಅಗತ್ಯದಿಂದ ಮುಕ್ತವಾದರೆ, ಆಗ ನೀವು ನಿಜವಾಗಿಯೂ ಶಾಂತ, ಕೇಂದ್ರೀಕೃತ ಮತ್ತು ಪರಿಣಾಮಕಾರಿ ವ್ಯಾಪಾರಿಯಾಗಿರಬಹುದು. ಈ ಅಧ್ಯಾಯದ ಮೊದಲ ಭಾಗವು ನಿಮಗೆ ಮಾರುಕಟ್ಟೆಯಿಂದ ನಿಮ್ಮನ್ನು ಪ್ರತ್ಯೇಕವಾಗಿ ನೋಡಲು ಕಲಿಸುತ್ತದೆ. ನಿಮ್ಮ ಅಸ್ತಿತ್ವ, ನಿಮ್ಮ ಆಲೋಚನೆಗಳು, ನಿಮ್ಮ ಸಾಮರ್ಥ್ಯಗಳು ಮಾರುಕಟ್ಟೆಯ ಯಾವುದೇ ಒಂದು ಚಲನೆಯಿಂದ ನಿರ್ಧರಿಸಲ್ಪಡುವುದಿಲ್ಲ. ಮತ್ತು ಇದನ್ನು ಅರ್ಥ ಮಾಡಿಕೊಂಡವನು ಮಾರುಕಟ್ಟೆಯಲ್ಲಲ್ಲ, ತನ್ನ ಮನಸ್ಸಿನಲ್ಲಿ ಗೆದ್ದಿದ್ದಾನೆ. ಅಧ್ಯಾಯ 2, ಭಾಗ 2. ನೀವು ನಿಮ್ಮ ಪ್ರತಿಯೊಂದು ನಷ್ಟವನ್ನು ನಿಮ್ಮ ಮೌಲ್ಯವೆಂದು ಪರಿಗಣಿಸಲು ಪ್ರಾರಂಭಿಸಿದಾಗ ನೀವು ನಿಮ್ಮನ್ನೇ ಅಗ್ಗವಾಗಿ ಮಾರಾಟ ಮಾಡಿಕೊಳ್ಳುತ್ತಿದ್ದೀರಿ. ಹಿಂದಿನ ಭಾಗದಲ್ಲಿ ನಾವು ನಿಜವಾದ ಆತ್ಮವಿಶ್ವಾಸವು ಟ್ರೇಡಿಂಗ್ ಫಲಿತಾಂಶಗಳಿಂದ ಬರುವುದಿಲ್ಲ, ಬದಲಾಗಿ ನಿಮ್ಮ ವರ್ತನೆ ಮತ್ತು ಆಲೋಚನೆಗಳ ಸ್ಪಷ್ಟತೆಯಿಂದ ಬರುತ್ತದೆ ಎಂದು ಕಲಿತಿದ್ದೇವೆ. ಈಗ ಈ ಭಾಗದಲ್ಲಿ ಲೇಖಕರು ನೀವು ಹೇಗೆ ಒಂದು ಬಲಿಷ್ಠ ಟ್ರೇಡರ್ ಗುರುತನ್ನು ನಿರ್ಮಿಸಬಹುದು ಎಂಬುದನ್ನು ವಿವರವಾಗಿ ವಿವರಿಸಿದ್ದಾರೆ. ಅದು ಗೆಲುವು ಅಥವಾ ಸೋಲಿನ ಹೊರತಾಗಿಯೂ ಸ್ಥಿರವಾಗಿರುತ್ತದೆ. ಈ ಪ್ರಕ್ರಿಯೆಯು ನಿಜವಾದ ಪ್ರತಿಕ್ರಿಯೆ ಪಡೆಯುವ ಸಾಮರ್ಥ್ಯದಿಂದ ಪ್ರಾರಂಭವಾಗುತ್ತದೆ. ಲೇಖಕರು "Feedback is the breakfast of champions" ಎಂದು ಹೇಳುತ್ತಾರೆ. ನಿಮ್ಮ ಟ್ರೇಡಿಂಗ್ ಜರ್ನಲ್ನಲ್ಲಿ ಕೇವಲ ಎಂಟ್ರಿ ಮತ್ತು ಎಕ್ಸಿಟ್ಗಳನ್ನು ದಾಖಲಿಸಿದರೆ, ನಿಮ್ಮ ಮೆದುಳಿನ ಕೇವಲ 10%ನಷ್ಟು ಭಾಗವನ್ನು ಮಾತ್ರ ಬಳಸುತ್ತಿದ್ದೀರಿ. ಆದರೆ ನೀವು ಪ್ರತಿ ಟ್ರೇಡ್ ನಂತರ ಮಾನಸಿಕ ಟಿಪ್ಪಣಿಗಳನ್ನು ಮಾಡಿಕೊಂಡರೆ, ಉದಾಹರಣೆಗೆ, ಆ ಸಮಯದಲ್ಲಿ ನನಗೆ ಹೇಗಣಿಸಿತು, ನಾನು ಟ್ರೇಡ್ ತೆಗೆದುಕೊಳ್ಳಲು ಅವಸರ ಮಾಡಿದೆನೆ, ನಾನು ಯಾವುದೇ ಪ್ಲಾನ್ ಇಲ್ಲದೆ ಅಪಾಯವನ್ನು ತೆಗೆದುಕೊಂಡೆನೆ, ಆಗ ನೀವು ನಿಮ್ಮ ವರ್ತನೆಯನ್ನು ಓದಲು ಪ್ರಾರಂಭಿಸುತ್ತೀರಿ ಮತ್ತು ನಿಜವಾದ ಬದಲಾವಣೆ ಪ್ರಾರಂಭವಾಗುವುದು ಇಲ್ಲಿಂದಲೇ. ಮುಂದಿನ ಪ್ರಮುಖ ಅಂಶವೆಂದರೆ ರಿಹರ್ಸಲ್ ಮತ್ತು ಮಾನಸಿಕ ಅಭ್ಯಾಸ. ಪ್ರತಿ ಯಶಸ್ವಿ ಆಟಗಾರನು ಕೇವಲ ಮೈದಾನದಲ್ಲಿ ಮಾತ್ರವಲ್ಲ, ತನ್ನ ಮೆದುಳಿನಲ್ಲಿಯೂ ಆಡುತ್ತಾನೆ. ಅವನು ತನ್ನ ತಪ್ಪಾಗಬಹುದಾದ ಪರಿಸ್ಥಿತಿಗಳನ್ನು ಪದೇ ಪದೇ ಆಲೋಚಿಸುತ್ತಾನೆ ಮತ್ತು ಪ್ರತಿಕ್ರಿಯೆಗಳನ್ನು ಸಿದ್ಧಪಡಿಸುತ್ತಾನೆ. ಲೇಖಕರ ಪ್ರಕಾರ, ಇದರ ಮೂಲಕ ನಿಮ್ಮ ಮೆದುಳು ಹೊಸ ಪ್ರತಿಕ್ರಿಯೆಯನ್ನು ಡಿಫಾಲ್ಟ್ ಮಾಡಿಕೊಳ್ಳುತ್ತದೆ ಮತ್ತು ನೀವು ಹಳೆಯ ಬಲೆಗೆ ಬೀಳುವುದಿಲ್ಲ. ನಿಮ್ಮೊಂದಿಗೆ ನಿಮ್ಮ ಆಂತರಿಕ ಸಂಭಾಷಣೆ. ಈಗ ಬರುವುದು ಇನ್ನರ್ ಡಯಲಾಗ್, ಆಂತರಿಕ ಸಂಭಾಷಣೆ ಶಕ್ತಿ. ನೀವು ಪ್ರತಿದಿನ ನಿಮ್ಮೊಂದಿಗೆ ನೂರಾರು ವಿಷಯಗಳನ್ನು ಮಾತನಾಡುತ್ತೀರಿ ಮತ್ತು ಸಾಮಾನ್ಯವಾಗಿ ಆ ಮಾತುಗಳು ನಕಾರಾತ್ಮಕವಾಗಿರುತ್ತವೆ. ನಾನು ಎಂದಿಗೂ ಸ್ಥಿರವಾಗಿರಲು ಸಾಧ್ಯವಿಲ್ಲ. ನನ್ನಲ್ಲಿ ಆ ಗುಣವಿರದಿರಬಹುದು. ನಾನು ಪದೇ ಪದೇ ತಪ್ಪು ಮಾಡುತ್ತೇನೆ. ಬಹುಶಃ ನಾನು ಇದಕ್ಕೆ ಸಿದ್ಧವಾಗಿಲ್ಲ. ಲೇಖಕರು ಈ ಮಾತುಗಳು ಕೇವಲ ಆಲೋಚನೆಗಳಲ್ಲ, ಅವು ನಿಮ್ಮ ನರತಾರ್ಕಿಕ ಪ್ರೋಗ್ರಾಮಿಂಗ್ ಆಗುತ್ತವೆ. ಅಂದರೆ ನೀವು ನಿಮ್ಮ ಮೆದುಳಿಗೆ ತೋರಿಸಿದ ಹಾದಿಯಲ್ಲೇ ಅದು ಪದೇ ಪದೇ ನಡೆಯುತ್ತದೆ. ಆದ್ದರಿಂದ ನಿಮ್ಮ ಆಂತರಿಕ ಧ್ವನಿಯನ್ನು ವಿಮರ್ಶಕನ ಬದಲು ಸಹಯೋಗಿಯಾಗಿ ಮಾಡಿಕೊಳ್ಳುವುದು ಮುಖ್ಯ. ಪ್ರತಿ ನಷ್ಟದ ನಂತರ ನಿಮ್ಮನ್ನೇ ನೀವು ಹೀಗೆ ಕೇಳಿಕೊಳ್ಳಿ: ನಾನು ಪ್ಲಾನ್ನಿಂದ ಹೊರಗೆ ವೇಲೆ ಮಾಡಿದ್ದೇನೆ. ನಾನು ಇದನ್ನು ಸರಿಪಡಿಸಬಹುದು. ಇದು ನನ್ನ ಮೌಲ್ಯಮಾಪನವಲ್ಲ, ಒಂದು ಅನುಭವ. ನಾನು ಕಲಿಯುತ್ತಿದ್ದೇನೆ ಮತ್ತು ಕಲಿಕೆ ವಿಫಲತೆಯಲ್ಲ. ಈ ಸೆಲ್ಫ್ ಟಾಕ್ ನಿಮ್ಮ ಮನೋವಿಜ್ಞಾನವನ್ನು ನಿಧಾನವಾಗಿ ಬದಲಾಯಿಸುತ್ತದೆ ಮತ್ತು ಒಂದು ಸ್ಥಿರ, ವಿಶ್ವಾಸಾರ್ಹ ಟ್ರೇಡರ್ ಗುರುತನ್ನು ನಿರ್ಮಿಸುತ್ತದೆ. ಈಗ ಲೇಖಕರು ಒಂದು ಕೊನೆಯದ, ಆದರೆ ಅತ್ಯಂತ ಅಮೂಲ್ಯವಾದ ಸಲಹೆಯನ್ನು ನೀಡುತ್ತಾರೆ. Detach from outcomes, attach to process. ಫಲಿತಾಂಶಗಳಿಂದ ದೂರವಾಗಿ ಪ್ರಕ್ರಿಯೆಯೊಂದಿಗೆ ಸೇರಿಕೊಳ್ಳಿ. ನೀವು ಪ್ರತಿ ಬಾರಿ ಹಣ ಗಳಿಸುವ ನಿರೀಕ್ಷೆಯಲ್ಲಿ ಟ್ರೇಡ್ ಮಾಡುವವರೆಗೂ ನೀವು ಕಳೆದುಕೊಳ್ಳುವ ಭಯದಲ್ಲಿ ಸಿಲುಕಿಕೊಳ್ಳುತ್ತೀರಿ. ಆದರೆ ನೀವು ಪ್ರತಿ ಬಾರಿ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದಾಗ ನಿಮ್ಮ ಆತ್ಮಗೌರವವು ಮಾರುಕಟ್ಟೆಯಿಂದ ಸ್ವತಂತ್ರವಾಗುತ್ತದೆ. ಇದರ ಅರ್ಥ ಹಣದ ಬಗ್ಗೆ ಚಿಂತೆ ಮಾಡಬೇಡಿ ಎಂದಲ್ಲ. ಆದರೆ ಇದರ ಅರ್ಥ ಹಣದ ಹಿಂದೆ ಓಡಬೇಡಿ. ನಿಮ್ಮ ವರ್ತನೆ ಮತ್ತು ನಿರ್ಧಾರಗಳಿಂದ ಅದರ